Kalaburagi ಯಲ್ಲಿ ರೈಲ್ವೆ ವಿಭಾಗದ ಸ್ಥಾಪನೆಗೆ ಆಗ್ರಹಿಸಿ Kalaburagi ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ವಿವಿಧ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದರು. ಇನ್ನು ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ನೇತೃತ್ವದಲ್ಲಿ ನಗರದ ರೈಲ್ವೆ ನಿಲ್ದಾಣದ ಬಳಿ ಪ್ರತಿಭಟನೆ ನಡೆಸಿ ರೈಲು ತಡೆಗೆ ಮುಂದಾದ ಹೋರಾಟಗಾರರನ್ನು ಪೊಲೀಸರು ರೈಲ್ವೆ ನಿಲ್ದಾಣದ ಹೊರಗೆ ತಡೆದರು. ಈ ವೇಳೆ ಪ್ರತಿಭಟನಾ ನಿರತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಧನ್ಯವಾದಗಳು, ಧನ್ಯವಾದಗಳು.
ಒಂದೇ ತಗೊಂಡು ನಾವು ಯಾರಿಗೆ ಹೈಲೈಟ್ ಮಾಡೋದು ಬೇಡ.
ಬೇಕೇ ಬೇಕು, ಬೇಕೇ ಬೇಕು. ರೋಕೋ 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 ರೋಕೋ. ನಮ್ಮ Kalaburagi ಯ ರೈಲ್ವೆ ಡಿವಿಷನ್ಗಾಗಿ ಕೇಂದ್ರ ಸರ್ಕಾರ.
ಗೌಡ್ರೆ ಆರಾಮ್, ಗೌಡ್ರೆ ಆರಾಮ್ ಕೂಡ್ರಿ.
ನ್ಯಾಯಕ್ಕಾಗಿ ಹೋರಾಟ
ಮುಷ್ಕಿಲ್ ಅದ ಗೌಡ್ರದು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಕಲ್ಯಾಣ ಕರ್ನಾಟಕ ಪ್ರದೇಶವು ಕರ್ನಾಟಕದ ಅತ್ಯಂತ ಹಿಂದುಳಿದ ಪ್ರದೇಶವಾಗಿದೆ. ಅದರ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಈ ಪ್ರದೇಶದ ಅಭಿವೃದ್ಧಿಗಾಗಿ ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ಹಾಕಿಕೊಂಡಿದೆ. ಅದರಂತೆ ಕೇಂದ್ರ ಸರ್ಕಾರವು ಕೂಡ 2012ರಲ್ಲಿ ಭಾರತದ ಸಂವಿಧಾನವನ್ನು ತಿದ್ದುಪಡಿ ಮಾಡಿ 371J ಅನ್ನು ಜಾರಿಗೆ ತಂದಿದೆ. ಅದಲ್ಲದೆ 2014ರಲ್ಲಿ Kalaburagi ಯಲ್ಲಿ ರೈಲ್ವೆ ವಿಭಾಗವನ್ನು ಸ್ಥಾಪಿಸುವುದಾಗಿ ಘೋಷಿಸಲಾಯಿತು. ಆದರೆ ಇಲ್ಲಿಯವರೆಗೆ ಅದನ್ನು ಸ್ಥಾಪಿಸಲಾಗಲಿಲ್ಲ. ಈ ಪ್ರದೇಶದ ಜನರು ಅದರ ಸ್ಥಾಪನೆಗಾಗಿ ಕಾಯುತ್ತಿದ್ದಾರೆ. ಆದುದರಿಂದ Kalaburagi ಯಲ್ಲಿ ರೈಲ್ವೆ ವಿಭಾಗವನ್ನು ಸ್ಥಾಪಿಸಬೇಕೆಂದು ಒತ್ತಾಯಿಸಿದರು.
ಇವತ್ತು ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ಒಂದು ಧರಣಿ ಪ್ರತಿಭಟನೆ ನೀಡಲಾಗಿದೆ ರೈಲ್ವೆ ಡಿವಿಷನ್ ಸಲುವಾಗಿ. ಇದೊಂದು ರೈಲ್ವೆ ಡಿವಿಷನ್ 1984ರಲ್ಲಿ ಸರೀನ್ ಕಮಿಟಿಯಲ್ಲಿ ಘೋಷಿತು, ಇನ್ನೂವರೆಗೆ ನಮ್ಮ ಭಾಗಕ್ಕೆ ಆಗಿಲ್ಲ. ಇದು ದೊಡ್ಡ ಅನ್ಯಾಯ ನಮ್ಮ ಭಾಗಕ್ಕೆ ಮಾಡಿದ್ದಾರೆ. ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಇಬ್ಬರು ಜೊತೆಗೆ ಸೇರಿ ಈ ಮೊದಲೇ ನಮ್ಮ ಹಿಂದುಳಿದ ಭಾಗ ಅಂತ ಹೇಳ್ತಾ ಇದ್ದಾರೆ. ಈ ಭಾಗಕ್ಕೆ ಡೆವಲಪ್ ಮಾಡಬೇಕು.
ರೈಲ್ವೆ ಡಿವಿಷನ್ ಬರೋದ್ರಿಂದ ಬಹಳಷ್ಟು ಸೌಲಭ್ಯಗಳು ನಮ್ಮಲ್ಲಿ ಉಂಟಾಗುತ್ತೆ. ಅದೇ ಥರ ನಮ್ಮ ಎಲ್ಲ ಜನರಿಗೆ ಉದ್ಯೋಗ ಅವಕಾಶ ಸಿಗುತ್ತೆ. ಅದೇ ಥರ ವ್ಯಾಪಾರ ಮತ್ತು ಇಂಡಸ್ಟ್ರೀಸ್ಗಳು ಜಾಸ್ತಿ ಬರುತ್ತೆ. ಅದಕ್ಕೆ ಇದು ಬಹಳ ಒಂದು ಅವಶ್ಯಕವಾಗಿದ್ದ ರೈಲ್ವೆ ಡಿವಿಷನ್ ಇದೆ. ಆಮೇಲೆ ಸೋಲಾಪುರ ಡಿವಿಷನ್ಗಿಂತ ಜಾಸ್ತಿ, ಸೋಲಾಪುರ ಡಿವಿಷನ್ನಲ್ಲಿ Kalaburagi ಮತ್ತು ಯಾದಗಿರಿಯಿಂದಾನೇ ಜಾಸ್ತಿ ರೆವೆನ್ಯೂ ಜನರೇಟ್ ಆಗ್ತಾ ಇದೆ. ಅದಕ್ಕೆ ಇದು ಒಂದು ನಮಗೆ ಬಹಳ ದೊಡ್ಡ ಅನ್ಯಾಯ ಆಗ್ತಾ ಇದೆ. ಇದಕ್ಕೆ ನಾವು ಪ್ರತಿಭಟಿಸುತ್ತೇವೆ. ರೈಲ್ವೆ ಡಿವಿಷನ್ ಸಲುವಾಗಿ ನಾವು ಬೇಡಿಕೆ ಮಾಡ್ತೀವಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.